ಈ ಕಾಳಿಂಗನನ್ನು ಸೆಣಸುವನೆಂದು ಎಲ್ಲೂ ಹುಟ್ಟಿಲ್ಲ, ಎಲ್ಲೂ ಹುಟ್ಟಲ್ಲ. ಕೊಟ್ಟರೆ ವರ ಇಟ್ಟರೆ ಶಾಪ ಎಂದಿಗೂ ತೀರಲ್ಲ, ಎಂದಿಗೂ ತೀರಲ್ಲ. ಈ ದುರ್ಗದ ಹುಲಿ ಇವನು, ಕರುನಾಡಿನ ವೈರಿಗಳು. ಸಾವಿನ ದೇಶ.
ದುರ್ಯೋಧನ ಹಿಡಿದ ಹಠ ತನ್ನ ವಂಶದ ಸರ್ವನಾಶಕ್ಕೆ ಕಾರಣವಾಯಿತು. ರಾವಣ ಹಿಡಿದ ಹಠ ತನ್ನ ಮರಣಕ್ಕೆ ಕಾರಣವಾಯಿತು. ಆದರೆ ಈ ಕಾಳಿಂಗ ಹಿಡಿದ ಹಠ ಯಾವ ಆಯುಷ್ಯವನ್ನು ಕದಿಯುತ್ತದೆಯೋ ಗೊತ್ತಿಲ್ಲ. ಯಾಕೆಂದರೆ ಬಲರಾಮ ಈಗವನು ಗಾಯಗೊಂಡ ಘಟಸರ್ಪ ಇದ್ದ ಹಾಗೆ ತನ್ನತ್ತಿಗೆಯ ಶೀಲಹರಣಕ್ಕಾಗಿ ಗರ್ಭವತಿಯಾಗಿ ಸತ್ತ ಸೇಡಿಗಾಗಿ ಶಪಥ ಮಾಡಿ ಯಾವ ಹೊತ್ತಿನಲ್ಲಿ ಬಂದು ನನ್ನ ಕತ್ತಿಗೆ ಕೈ ಹಾಕುತ್ತಾನೆಂದು ನನಗೇ ಗೊತ್ತಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಆ ಗೌಡನಿಂದಲೇ ಅವನ ಸಾವಿನ ಚಕ್ರವ್ಯೂಹವನ್ನು ನಿರ್ಮಿಸಿ ಅವನಿಂದ ಅವನ ಸಾವನ್ನು ತಂದು ಆ ನಂತರ ಆ ಗೌಡನೆಂಬ ಗರುಡನಿಗೆ ನಾ ಮದ್ಯಪಾನ ಮಾಡಿಸಿ ಆ ಮತ್ತಿನಲ್ಲಿ ಅವನ ಕತ್ತನ್ನೇ ಕೊಯ್ದು ಅವನೆಲ್ಲ ಸಿರಿ ಸಂಪತ್ತಿಗೆ ನಾ ಸಾವುಕಾರನಾಗದಿದ್ದರೆ ಮೇರಾ ನಾಮ್ ಕಾಳಿಂಗ ಸರ್ಪ ನಹಿ.